ಅಯ್ಯಯ್ಯೋ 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 ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಫಸಲ್ ಬಿಮಾ ಯೋಜನೆಯನ್ನು ಇಂಗ್ಲಿಷ್ ಮಟ್ಕ ಅಡ್ಡಿಯಾಗಿ ಪರಿಗಣಿಸಿದ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ಬೇಕೇ ಬೇಕು. ರೈತ ವಿರೋಧಿ ವಿಮಾ ಕಂಪನಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ಕೊಡದ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ರೈತರಿಂದ ವಿಮಾ ಹಣ ತುಂಬಿಕೊಂಡವರ ಪರಿಹಾರ ಕೊಡದೆ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ.
ಕಾನೂನು ಬಾಹಿರವಾಗಿ ವ್ಯವಹರಿಸದಂತೆ ಕಠಿಣ ಕಾನೂನು ರೂಪಿಸಬೇಕು. ಈ ವ್ಯವಸ್ಥೆ ಬಯಸುವ ಸನ್ನದ್ಧಾರರಿಗೆ ಹೆಚ್ಚುವರಿ ಶುಲ್ಕ ವಿಧಿಸುವುದರಿಂದ ಸರ್ಕಾರದ ವರಮಾನ ಹೆಚ್ಚಳಕ್ಕೆ ಸಹಾಯವಾಗುತ್ತದೆ. ಸಿಎಲ್ ನೈನ್ ಸಿಎಲ್ ನೈನ್ಗಳಲ್ಲಿ ಮಾತ್ರ ಹೆಚ್ಚುವರಿ ಕೌಂಟರ್ಗಳನ್ನು ಶುಲ್ಕ ವಿಧಿಸಿ ನೀಡುವ ಕುರಿತು ಮಂಜೂರಾದ ಸನ್ನದ್ದು ಆವರಣದಲ್ಲಿ ಮೊದಲನೇ ಮಹಡಿ ಇದ್ದಲ್ಲಿ ಅದು ತುಂಬಾ ಸಹಕಾರಿಯಾಗುತ್ತದೆ ಮತ್ತು ಹೆಚ್ಚುವರಿ ಶುಲ್ಕ ವಿಧಿಸಬಹುದು. ಸಿಎಲ್ ನೈನ್ಗಳಲ್ಲಿ ಮದ್ಯವನ್ನು ಪಾರ್ಸಲ್ ರೂಪದಲ್ಲಿ ಮಾರಾಟ ಮಾಡುವ ಕುರಿತು ಕಾನೂನು ತಿದ್ದುಪಡಿ ಮಾಡುವಂತೆ ಕೋರುತ್ತಿದ್ದೇವೆ.
ರೈತರು ವಿಮಾ ಕಟ್ಟಿದ ಕಂತಿಗಳಿಗೆ ಪರಿಹಾರ ಕೆಲವೊಂದು ಭಾಗದಲ್ಲಿ ಬಂದವರು. ಬಸವನ ಬಾಗೇವಾಡಿ ನಮ್ಮ ಇಂಗ್ಲೀಷ್ ಗ್ರಾಮದ ರೈತರು ಅಲ್ಲಿ ಇಂಗ್ಲೀ ದಿಂಡವಾರ, ಮಸಿನಾಳ, ಸಾತ್ಯಾಳ, ಎಂಬತ್ನಾಳ, ನೇಗಿನಾಳ, ಮುಂಗಾಳ ಎಲ್ಲ ಬಂದವ್ರಿ. ಮತ್ತೆ ನಮ್ಮ ಇಂಗ್ಲೀಷ್ವರಕ್ಕೆ ಒಟ್ಟು ಸುಮಾರು ಒಂದು ಎರಡು ಮೂರು ವರ್ಷ ಆಯ್ತು, ಒಟ್ಟೆ ಪರಿಹಾರ ಒಂದು ಪಸ ಬಂದಿಲ್ಲ. ಇದು ಏನು ಕಾರಣ? ಅಥವಾ ಗ್ರಾಮ ಪಂಚಾಯತಿಯವರು ಮತ್ತು ತಲಾಟಿಗಳು ಏನು ಸರಿಯಾಗಿ ವರದಿ ಕೊಟ್ಟಾರೋ ಇಲ್ಲೋ, ಅಥವಾ ಈಲ್ಡದಾಗ ಹೆಚ್ಚು ಕಡಿಮೆ ತೋರಿಸಿದ ಸಲುವಾಗಿ ಪರಿಹಾರ ಬಂದಿಲ್ಲ ಅಂತಕ್ಕಂಥದ್ದು ರೈತರ ಅಪಾಯ. ಮೂರು ವರ್ಷದಿಂದ ಪರಿಹಾರ ಬಂದಿಲ್ಲ, ಒಂದು ನಯ ಏನು ಕಾರಣ? ಇವರೇನು ವರದಿ ಸರಿಯಾಗಿ ಕೊಟ್ಟಾರೋ ಇಲ್ಲ ಅಂತಕ್ಕಂಥದ್ದು ನಮಗೆ ಅನುಮಾನ ಐತಿ. ಒಟ್ಟು ಈ ಕೂಡಲೇ ಏನದ ಪರಿಶೀಲನೆ. ಈ ವಿಮಾ ಕಂಪನಿ ಅಂತ ಒಂಥರ, ಹಾಂ ವಿಮಾ ಕಂಪನಿ ಅಂದ್ರೆ ಒಂಥರ ಏನಾಗಿದೆ ಅಂದ್ರೆ ಮಟ್ಕ ಅಡ್ಡಿಯಾಗಿ ಪರಿಣಾಮ ಆಗಿದೆ. ಈಗ ಹತ್ತು ಮಂದಿ ಗುಡುಗುಡಿ ಆಟ ಆಡ್ದಂಗೆ ಹತ್ತು ಮಂದಿ ಹಚ್ತಾರ, ಒಬ್ಬನಿಗೆ ಏನದ ಅವ್ರ ರೊಕ್ಕ ಕೊಟ್ಟು ಒಂಬತ್ತು ಮಂದಿ ರೊಕ್ಕ ಬಳ್ಕೊಂಡಂಗೆ ಇದು ಹಣೆ ಬರ ಏನಾಗ್ಯದ.
ಎಲ್ಲ ರೈತರು ರೊಕ್ಕ ತೊಗೊಂಡು ಒಂದ್ ಇಬ್ಬರಿಗೆ ಕೊಡುವಂಥದ್ದು ಇದೊಂಥರ ವಿಮಾ ವಿಮಾ ಕಂಪನಿ ಸರ್ಕಾರ ಹಿಡಿತೊಳ್ಳಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂದರ್ಭದಲ್ಲಿ ಯಾವುದೇ ಬೆಳೆಗೆ ಪರಿಹಾರ ಕೊಡಲಿ ಅಂದ್ರೆ ಈ ವಿಮಾ ಕಂಪನಿ ಯಾಕೆ ಬೇಕು? ಮತ್ತು ಸಾವಿರಾರು ಕೋಟಿ ರೂಪಾಯಿ ಇವತ್ತು ದಿವಸ ಗಳಿಸಿದ ರೈತರಿಂದ, ಮತ್ತು ಪರಿಹಾರ ಕೊಡ್ಲಪ್ಪ ಅಂದ್ರೆ ಸರ್ಕಾರ ಯಾಕೆ ಇದ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಇದು ಹಿಡಿತದಲ್ಲಿ ಇಲ್ಲೋ ಹೆಂಗೋ ಸರ್ಕಾರ? ವಿಮಾ ಕಂಪನಿ ಹೇಳ್ದಂಗೆ ಸರ್ಕಾರ ಕೇಳತ್ತದ್ರಿ, ಸರ್ಕಾರ ಹೇಳ್ದಂಗೆ ವಿಮಾ ಕಂಪನಿ ಕೇಳಬೇಕು. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ, ವ್ಯತಿರಿಕ್ತ ಪರಿಸ್ಥಿತಿ ಆಗಿದೆ.
ಏ ಶಶಿ, ಕೈ ತೆಗಿ.
ಸರಿ.
ಶಶಿ, ಕೈ ನಾ ಹಾಕ್ತೀನಿ ಬಿಡು.
ಸಂದರ್ಭ.